ಅವಳಜ್ಜಿ ಅವಳಜ್ಜಿ.
Oh, what? Oh my god.
Hey you guys, ನಾನು ದೀಕ್ಷಿತಾ. So welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಏನು ಇದೆ, ಸೊ ಏನೇನು ಇರುತ್ತೆ ಅಂತ ಹೇಳೋಕ್ಕಿಂತ ಮುಂಚೆ, ಸೊ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ please subscribe to my channel first and ಅಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ Multani Mitti ಫೇಸ್ ಪ್ಯಾಕ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಮೀನ್ ವೈಲ್ ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು, ಏನೇನು ಮಿಕ್ಸ್ ಮಾಡ್ಕೊಳ್ಳೋದು, ಸೊ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಸೊ ಆಫ್ಟರ್ ಅಪ್ಲಿಕೇಶನ್ ಸೊ ಏನು ರಿಸಲ್ಟ್ ಇರುತ್ತೆ, ಸೊ ಇದೆಲ್ಲ ಈ ವಿಡಿಯೋದಲ್ಲಿ ಇರುತ್ತೆ. ಸೊ don't judge me, ನನ್ನ ಫೇಸ್ ತುಂಬಾ ಟಯರ್ಡ್ ಆಗಿದೆ. It was a very long day, I didn't even wash my face. So ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಕೆ ರೆಡಿ ಆಗಬೇಕು. So stay tune. First of all ನಿಮಗೆ ಬೇಕಿರೋದು ಅಕ್ಕಿ.
What?
So ಅಕ್ಕಿನ ಫೇಸ್ ಪ್ಯಾಕಲ್ಲಿ ಹಾಕ್ಬೇಕಾ ಅಂತ ಶಾಕ್ ಆಗಬೇಡಿ. ಸೊ ಈ ಅಕ್ಕಿನ ಪೌಡರ್ ಮಾಡಿಕೊಂಡು ನೀವು Rice Flour ಅಂದರೆ ಅಕ್ಕಿ ಹಿಟ್ಟನ್ನ ಬಳಸಬೇಕಾಗುತ್ತೆ ಈ ಪ್ಯಾಕಲ್ಲಿ. ಆ್ಯಂಡ್ ನಿಮಗೆ ಬೇಕಾಗಿರೋದು ಹಸಿ ಹಾಲು, ಕಾಯಿಸಬೇಡಿ.
Mm-hmm.
ಸೊ ಪ್ಯಾಕೆಟ್ ಹಾಲ್ಗಿಂತ ಲೈಕ್ ಡೈರೆಕ್ಟ್ ಹಸು ಹಾಲು ತಂದರೆ ಒಳ್ಳೆಯದು. ಸೊ ಕಾಯಿಸಬೇಡಿ, ಜಸ್ಟ್ ಹಸಿ ಹಾಲನ್ನ ಯೂಸ್ ಮಾಡಬೇಕು ಈ ಪ್ಯಾಕಲ್ಲಿ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ಲಿ ಬೇಕಿರೋದು ನಿಮಗೆ honey. So any brand you use, usually ನೀವು ಯಾವ ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ, ಸಫೋಲ್ ಆಗಿರ್ಬೋದು ಇಲ್ಲ ಡಾಬರ್ ಆಗಿರ್ಬೋದು, ಯಾವ್ದಾದ್ರು ಒಳ್ಳೆಯ ಬ್ರ್ಯಾಂಡಿನ ಹನಿ ಯೂಸ್ ಮಾಡಬೇಕಾಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ಇನ್ the video. Mainly Multani Mitti ಬೇಕು. ಸೊ ಇದು ಆರ್ಗ್ಯಾನಿಕ್ ನೀಡ್ಸ್ ಅನ್ನೋ ಬ್ರ್ಯಾಂಡಿಂದ ತರಿಸಿರೋದು. So very good brand. So ಮೊದಲು ಕೂಡ ಯೂಸ್ ಮಾಡಿದ್ದೀನಿ. ಸೊ ರೀಸೆಂಟಾಗಿ ನಾನು ಯೂಸ್ ಮಾಡೋದು ಬಿಟ್ಬಿಟ್ಟಿದೆ. So this will come around two fifty rupees. ಇದು ಓಪನ್ ಮಾಡಿ ಆದಮೇಲೆ ಮೂರು ತಿಂಗಳ ಒಳಗಡೆ ಯೂಸ್ ಮಾಡಬೇಕು, ಅದಾದಮೇಲೆ ಯೂಸ್ ಮಾಡಬೇಡಿ. Specially sensitive skin and dry skin ಇರೋರು. ಸೊ Multani Mitti ಬಂದು ನಿಮಗೆ ರೋಸ್ ವಾಟ್ರಲ್ಲೆಲ್ಲ ಬಳಸಬೇಡಿ, especially for dry skin. Moisturiser ಕಂಪಲ್ಸರಿಯಾಗಿ ಅಪ್ಲೈ ಮಾಡಿ after face wash. Yes, bowl ತೊಗೊಂಡಿದ್ದೀನಿ. ಸೊ ಬೌಲಿಗೆ ಫಸ್ಟ್ಲಿ ನಾನು Multani Mitti ಹಾಕೊತಾ ಇದ್ದೀನಿ. So Multani Mitti one spoon is enough, more than enough ಅನ್ಸುತ್ತೆ ನಿಮಗೆ ನೆಕ್ ಆ್ಯಂಡ್ ಫೇಸ್ಗೆಲ್ಲ ಕವರ್ ಮಾಡಿದರೆ. ಸೊ ನಾನು ನಮ್ಮ ಮಮ್ಮಿ ಇಬ್ಬರು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ನಾವು ಟೂ ಸ್ಪೂನ್ಸ್ ಎಲ್ಲ ಹಾಕ್ಬಿಟ್ವಿ. ಸೊ ಅದನ್ನು ಸ್ವಲ್ಪ ಜಾಸ್ತಿನೇ ಆಯಿತು in fact. So one spoon is more than enough ಅನಿಸುತ್ತೆ. ಸೊ ಅದಾದಮೇಲೆ two spoons of honey use ಮಾಡಿದ್ವಿ. As we used two spoons of Multani Mitti, two spoons of honey is required for this. So it gives great result ಅಂತಲೇ ಹೇಳ್ಬೋದು. ಸೊ ಈ ಪ್ಯಾಕ್ ಬಂದು ನಿಮಗೆ ಫೇಸಲ್ಲಿರೋ ಬ್ಯಾ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈ ವೈಟ್ ಹೆಡ್ಸ್ ಆಗಿರ್ಬೋದು, ಇಲ್ಲ ಫೇಶಿಯಲ್ ಹೇರ್ ಆಗಿರ್ಬೋದು, ಸಣ್ಣ ಸಣ್ಣ ಫೇಶಿಯಲ್ ಹೇರ್ ಡೆಫಿನೆಟ್ಲಿ ರಿಮೂವ್ ಆಗುತ್ತೆ. ಇನ್ಸ್ಟೆಂಟ್ ಗ್ಲೋ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ನಾನು ನಿಮಗೆ ವೀಡಿಯೋಸ್ ಸಹ ಅಪ್ಲೋಡ್ ಮಾಡ್ತೀನಿ. So this is ಲೈ rice flour. So grind ಮಾಡ್ಕೊಂಡ್ರ ಅಂತ ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟು ಏನು ಮಾಡುತ್ತೆ ಅಂದರೆ ಲೈ ನೀಟಾಗಿ ಫೇಸ್ ಪ್ಯಾಕ್ ಡ್ರೈ ಆದಮೇಲೆ ಕಂಪ್ಲೀಟಾಗಿ ನೀವು ಫೇಸ್ ವಾಶ್ ಮಾಡಬೇಕಾದ್ರೆ ಏನಾಗುತ್ತೆ, ಸ್ಕ್ರಬ್ಬರ್ ಥರ ನಿಮ್ಮನ್ನ ವರ್ಕ್ ಮಾಡುತ್ತೆ, ನಿಮ್ಮ ನಿಮ್ಮ ಫೇಸ್ ಸ್ಕಿನ್ನಿಗೆ ವರ್ಕ್ ಮಾಡುತ್ತೆ.
So so that it will remove tan also.
Aha.
So ಅದಾದಮೇಲೆ Milk ಹಾಕೋತಾ ಇದ್ದೀನಿ. ಸೊ ಹಾಲು ಹಾಕ್ಕೊಂಡು ಕನ್ಸಿಸ್ಟೆಂಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, so that it will give you best result and best consistency. ತುಂಬ ತಿಕ್ಕಾಗೂ ಬೇಡ, ತುಂಬ ವಾಟ್ರಿಯಾಗೂ ಬೇಡ. ನಿಮ್ಗೆ ಗೊತ್ತಾಗುತ್ತೆ ಫೇಸ್ ಪ್ಯಾಕ್ ಎಷ್ಟು ಸಾಫ್ಟಾಗಿ, ಎಷ್ಟು ಕನ್ಸಿಸ್ಟೆಂಟ್ ಆಗಿರಬೇಕು ಅಂತ. ಆ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, whether it is in your hand or using spoon, anything is fine. So ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದೇ ಥರ. ಸೊ ಕಂಪ್ಲೀಟ್ ಪ್ರಾಸೆಸ್ ಏನು ನಾನು ರೆಕಾರ್ಡ್ ಮಾಡಿಲ್ಲ. So I am just showing how we mixed it ಅಂತ. ಎಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು you can use milk. So ನೀವು ರೋಸ್ ವಾಟರ್ ಯೂಸ್ ಮಾಡಿದ್ರೆ ಏನಾಗುತ್ತೆ, it will make your skin little more dry ಅನಿಸುತ್ತೆ. ಆ್ಯಂಡ್ ಓನ್ಲಿ ವಾಟರ್ ಅಂದರೆ ತುಂಬ ಎಫೆಕ್ಟಿವ್ ಆಗಿರಲ್ಲ. So we are using milk. Milk mist ಕೂಡ ಯೂಸ್ ಮಾಡ್ಬೋದು. So ready for applying. So ನಾನು ಯಾವುದೋ ಒಂದು ಹಳೇ ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ, ಏನು ಅನ್ಕೋಬೇಡಿ, because ಏನಾದರೂ ಕಲೆ ಆದರೆ ಇದಾಗುತ್ತೆ ಅಂತ. ಸೊ ಅದು ನಮ್ಮಮ್ಮ ತೊಗೊಂಡು ಅಪ್ಲೈ ಮಾಡ್ಕೊಂಡಿರೋದು ಕೈಯಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಲೈಕ್ ತುಂಬ ಲೈಕ್ ಹಾರ್ಡಾಗೂ ಇಲ್ಲ, ತುಂಬ ಲಿಕ್ವಿಡಿಯಾಗೂ ಇಲ್ಲ, ಲೈಕ್ ರೈಟ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಚೆನ್ನಾಗಿ. ಎಸ್, ನೋಡಿ, ಸೊ ಪ್ಯಾಕ್ ರೆಡಿ ಆಗಿದೆ. ಸ್ವಲ್ಪ ಜಾಸ್ತಿನೇ ಆಗಿದೆ ನಾನು ಆಲ್ರೆಡಿ ಹೇಳಿರೋ ಥರ. So yes, I started applying. ನಾನು ತುಂಬ ಲೈಕ್ ಕನ್ಸಿಸ್ಟೆನ್ಸಿ ಜ ತುಂಬ ಹಾರ್ಡ್ ಆಗಬಾರ್ದು, ಇಲ್ಲ ತುಂಬ ಲೈಕ್ ದಪ್ಪ ದಪ್ಪ ಇಲ್ಲ ಗಟ್ಟಿ ಗಟ್ಟಿಯಾಗಿ ಹಾಕೊಂಡ್ರೂ ಅದು ವರ್ಕ್ ಆಗಲ್ಲ. ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಬರ್ನಿಂಗ್ ಸ್ಟಾರ್ಟ್ ಆಗ್ಬೋದು. ಏನೋ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ I feel, but I am just telling. So right ವೇಲಿ use ಮಾಡಿಲ್ಲ ಅಂದರೆ ರೈಟ್ ರಿಸಲ್ಟ್ ಕೊಡಲ್ಲ ಅಂತ ಅಷ್ಟೇ. So I am very comfortable in my brush. So ಎಷ್ಟಾದರೂ ಮೇಕಪ್ ಆರ್ಟಿಸ್ಟ್ ಅಲ್ವಾ. Yeah, I am applying this whole pack using brush.
Wow!
ನಾನು ಹೇಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಆ ಥರ ಅಪ್ಲೈ ಮಾಡಿದ್ರೆ ಸ್ಟಾ ಸಾಕು. ಮಸಾಜಿಂಗ್ ನೀವು ಫೇಸ್ ವಾಶ್ ಮಾಡಬೇಕಾದ್ರೆ ಮಸಾಜ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಅಪ್ಲೈ ಮಾಡ್ಕೊತಿರ್ಬೇಕಾದ್ರೆ ಏನು ಮಸಾಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. Just apply using brush like this, more than enough. So under under eye ಹತ್ರನೂ ನೀವು ಅಪ್ಲೈ ಮಾಡ್ಬೋದು, there is no problem. So honey mix ಮಾಡಿರೋದ್ರಿಂದ ಲೈಕ್ ಅದು ಕೂದಲನ್ನ ಬೆಳ್ಳಗೆ ಮಾಡುತ್ತೆ, ವೈಟ್ ಮಾಡುತ್ತೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಕೆಲವರು ಹನಿನ ತಲೆಗೆ ಡೈರೆಕ್ಟಾಗಿ ಹಾಕ್ತಾರೆ ಕೆಲವೊಂದು ಹೇರ್ ಪ್ಯಾಕ್ಸಲ್ಲಿ. So that is not a problem. But ಯಾಕೆ ರಿಸ್ಕು ಅಂತ ನಾನು ಐಬ್ರೋಗೆಲ್ಲ ಟಚ್ ಮಾಡಿಲ್ಲ, ಐಬ್ರೋಗೆ ಲ್ಯಾಶಸ್ಗೆಲ್ಲ ಟಚ್ ಮಾಡಿಲ್ಲ. Have just used brush to apply this pack all over the face. ನಮ್ಮಮ್ಮನೂ ಮೀನ್ವೇಲ್ ಅಪ್ಲೈ ಮಾಡ್ಕೊತಾಯಿದ್ರು, ಅವ್ರು ನೋಡಿ ನಂಗೆ ನಗು ಬರ್ತಾಯಿತ್ತು. ಫೇಸ್ ಪ್ಯಾಕ್ ಫೇಸ್ ಪ್ಯಾಕೆಲ್ಲ ಟ್ರೈ ಮಾಡಿ ತುಂಬಾ ದಿನ ಆಗಿತ್ತು. ಎಸ್, ಅದೇ ನಾನು ಹೇಳಿರೋ ಥರ ಸ್ಮಾಲ್ ಸ್ಮಾಲ್ ಫೇಶಿಯಲ್ ಹೇರ್ ಏನಿರುತ್ತೆ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. Plus instant glow guys, like facial ಮಾಡಿರೋ ಥರನೇ ನಿಮಗೆ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ.
Wow.
ಇದು ಒನ್ ಲೈಕ್ ಒನ್ ಯೂಸ್ಗೆ ನಿಮಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂದರೆ ಲೈಕ್ ತರೋ like weekly once, twice, thrice use ಮಾಡೋಣ ಅನಿಸುತ್ತೆ. ಸೊ ಥ್ರೈಸ್ is fine ಅನಿಸುತ್ತೆ ನನಗೆ, if it is suiting your skin.
ಯಾಕಂದರೆ ಫಸ್ಟ್ ರಿಸಲ್ಟಲ್ಲಿ ಅಷ್ಟೊಂದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ನೀವು ರೊಟೀನಾಗಿ ಇದು ಯೂಸ್ ಮಾಡೋಕ್ಕೆ, ಲೈಕ್ ಫೇಸ್ ಪ್ಯಾಕ್ ಹಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ definitely your skin will be in better condition. Specially skin complexion ತುಂಬ ಬ್ರೈಟ್ ಆಗುತ್ತೆ. ಸೊ ಅದು ಯಾರಿಗೆ ಬೇಕಿಲ್ಲ, ಎಲ್ರಿಗೂ ಬೇಕು. ಸೊ ಸ್ಕಿನ್ ಕಾಂಪ್ಲೆಕ್ಷನ್ ಫೇರ್ ಆದರೆ, ಬ್ರೈಟ್ ಆದರೆ, ಗ್ಲೋ ಬಂದರೆ ಸೊ ಎಲ್ಲರಿಗೂ ಖುಷಿನೇ. So so many people they will be DMing me, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ ಫೇಸ್ ಗ್ಲೋಗೆ, ಫೇರ್ನೆಸ್ಗೆ ನನಗೆ ಸೊಲ್ಯೂಷನ್ ಹೇಳಿ, ಕ್ರೀಮ್ಸ್ ಹೇಳಿ ಅಂತ. ಸಿ ಕ್ರೀಮ್ಸ್ಗೆಲ್ಲ ಎಸ್ ಕ್ರೀಮ್ಸ್ ಅನ್ನೋ it is very good. So ಎಲ್ಲ ಸ್ಕಿನ್ಗೂ ಸೂಟ್ ಆಗಲ್ಲ. ಈ ಥರ ಫೇಸ್ ಪ್ಯಾಕ್ಸ್ ಹೋಮ್ ಮೇಡ್ ಅಂದರೆ ಮನೇಲೇ ಮಾಡ್ಕೊಳ್ಳೋದ್ರಿಂದ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅನಿಸುತ್ತೆ. So you can't trust saloon or parlour facial ingredients and products they use ಅನಿಸುತ್ತೆ. ಕೆಲವೊಮ್ಮೆ ಸೂಟ್ ಆಗಿಲ್ಲ ಅಂದರೆ ಸಣ್ಣ ಸಣ್ಣ ಗುಳ್ಳೆಗಳು ಬಂದ್ಬಿಡೋದು, ಎಲರ್ಜಿ ಆಗಿಬಿಡೋದು, ಸ್ಕಿನ್ ಟೆಕ್ಸ್ಚರ್ ರಫ್ ಆಗಿಬಿಡೋದು, ಈ ಥರ ಎಲ್ಲ ಆಗುತ್ತೆ, ರ್ಯಾಷಸ್ ಆಗೋದು. So instead of that you can use all fresh ingredients at home itself, using your own hand, so that you will have confidence. So ನಾವೇ ನೀಟಾಗಿ ಫ್ರೆಶ್ ಕೈಯಿಂದ ಫ್ರೆಶ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ, ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟೆಲ್ಲ ಯೂಸ್ ಮಾಡಿಬಿಡ್ತಾರೆ ಕೆಲವೊಮ್ಮೆ ಪಾರ್ಲರಿಗೆ, ಹೇಳಲಿಕ್ಕಾಗಲ್ಲ. ಸೊ ಎಸ್, ಅಪ್ಲೈ ಕಂಪ್ಲೀಟಾಗಿ ಮಾಡಿದೆ, ಇನ್ಕ್ಲೂಡಿಂಗ್ ನೆಕ್. ನೆಕ್ ತುಂಬಾ ಟ್ಯಾನ್ ಆಗಿದೆ, ಸಮ್ಮರ್ ಅಲ್ವಾ. So yes, this is how I am looking. ಸ್ವಲ್ಪ ಡ್ರೈ ಆಗ್ತಾ ಆಗ್ತಾ ಟೈಟ್ ಅನಿಸುತ್ತೆ. So it will help your skin to look young ಅನಿಸುತ್ತೆ. ಆ್ಯಂಡ್ ಟ್ವೆಂಟಿ ಮಿನಿಟ್ಸ್ ಬಿಡಬೇಕು.
ಸ್ಟಿಕ್ಕರ್ ತಿಂದೆ. ಮಾನ್ಕಳ ತಾನು ಗೊತ್ತಾನ.
ಮಮ್ಮಿ, ಏನ್ ಮಾ ಏನ್ ಮಾಡ್ತಾ ಇದ್ದ ನೀನು?
ಹ್ಮ್
ಏನದು ಏನದು?
ಹ್ಮ್ ಐತೆ ಐತೆ.
ಹ್ಮ್, ಆಯ್ತು.
ನಿಂಗೆ
ಹ್ಮ್.
ಹಾಯ್ ಬೋಲ್.
ಹಾಯ್ ಹಾಯ್, ನನ್ನ ಹೆಸರು ಧ್ರುವ.
ಇಂಟರ್ವ್ಯೂ ಕೊಡ್ತಾನೆ. ನನ್ನ ಹೆಸರು ಧ್ರುವ. ನಾನು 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 ಯಾರು?
ತು ಮಮ್ಮ
ಅದು ಯಾರು?
ಅಜ್ಜಿ.
ಅವಳ ಅಜ್ಜಿ. ಅವಳ ಅಜ್ಜಿ.
ಆ್ಯಂಡ್ ಇದು ಆಲ್ಮೋಸ್ಟ್ ಆಫ್ಟರ್ ಟೆನ್ ಮಿನಿಟ್ಸ್ ಅನಿಸುತ್ತೆ, ಹತ್ತು ನಿಮಿಷ ಫ್ಯಾನ್ ಬೇರೆ ಆನಲ್ಲೇ ಇತ್ತು ಮನೇಲಿ. So seventy percent already dry ಆಗಿತ್ತು, ಅಲ್ಲಲ್ಲಿ ವೆಟ್ ವೆಟ್ ಆಗಿತ್ತು. ಸೊ ಅಂದರೆ ಲೈಕ್ ಒದ್ದೆ ಒದ್ದೆ ಆಗಿ ಇತ್ತು ಅಲ್ಲಲ್ಲಿ, but most of the face was completely dry and tight tight ಅನ್ನಿಸ್ತಾ ಇರುತ್ತೆ ನಿಮಗೆ. This is what this pack does. ಅಂದರೆ ಸ್ಕಿನ್ನ ಟೈಟನ್ ಮಾಡುತ್ತೆ, ಲೂಸ್ ಲೂಸ್ ಆಗಿರೋದನ್ನ ಕಡಿಮೆ ಮಾಡುತ್ತೆ, ರಿಂಕಲ್ಸ್ ಕಡಿಮೆ ಮಾಡುತ್ತೆ, ಫೇಸಲ್ಲಿರೋ ಟ್ಯಾನ್ ರಿಮೂವ್ ಮಾಡುತ್ತೆ, ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ, ಫೇರ್ನೆಸ್ ಕೊಡುತ್ತೆ, ಆ ಸ್ಕಿನ್ ಕಾಂಪ್ಲೆಕ್ಷನ್ನ ಸ್ವಲ್ಪ ಚೇಂಜ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ. ಆ್ಯಂಡ್ ಇವರು ನಮ್ಮ ಅಮ್ಮ. ಸೊ ಯಾ ಫೇಸ್ ಪ್ಯಾಕ್ ಹಾಕೊಂಡು ಅವರು ಕಾಯ್ತಾ ಇದ್ರು ಡ್ರೈ ಆಗೋಕ್ಕೆ. And after twenty minutes completely almost ಎಲ್ಲ ಡ್ರೈ ಆಗಿತ್ತು. ಸೊ ನಾನು ಫೇಸ್ ವಾಶ್ ಮಾಡೋಕ್ಕೆ ರೆಡಿಯಾಗಿದ್ದೆ. ಕಂಪ್ಲೀಟ್ ಫೇಸ್ ಟೈಟ್ ಆಗಿಬಿಟ್ಟಿತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, full tight, full on tight ಆಗಿತ್ತು, ಕಂಪ್ಲೀಟ್ ಡ್ರೈ ಆಗಿಬಿಟ್ಟಿತ್ತು ಫುಲ್ ಫೇಸ್. ಸೊ ಈ ಥರ ಡ್ರೈ ಆದಮೇಲೆ ನೀವು ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿದ್ರೆ, ಸ್ಕ್ರಬ್ ಮಾಡಿ, ಅಂದರೆ ನೀಟಾಗಿ ಉಜ್ಜಿ ಉಜ್ಜಿ ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿದ್ರೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಎಸ್, ರಿಸಲ್ಟ್ ನೀವು ನೋಡ್ತಾ ಇದ್ದೀರಾ. ಇದು ಏನು ಲೈಟ್ ಇಲ್ಲ, ಏನೂ ಇಲ್ಲ, ಸ್ವಲ್ಪ ಮೊಬೈಲ್ ಶ್ಯಾಡೋನು ಸ್ವಲ್ಪ ಮುಖದ ಮೇಲೆ ಬೀಳ್ತಾ ಇದೆ. That is why little lighting is less ಅಂತ. ಸೊ ತುಂಬ ನ್ಯಾಚುರಲ್ ಲೈಟಲ್ಲಿ, like normal tube normal tube ಲೈಟಲ್ಲಿ ಹಿಡ್ದಿರೋ ಅಂಥ ವೀಡಿಯೋ ಇದು. ಸೊ ನೀವು ನೋಡ್ಬೋದು clarity clarity wise there is no texture. Black heads white heads ಕೂಡ ಹೋಗ್ಬಿಟ್ಟಿದೆ. Small small facial hair in hair ಏನಿತ್ತು ಅದನ್ನು ರಿಮೂವ್ ಆಗಿದೆ. ನೀವು ನನ್ನ ಫೋರ್ಹೆಡ್ ನೋಡಿದ್ರೆ ಗೊತ್ತಾಗುತ್ತೆ. ನನ್ನ ಟಿ ಶರ್ಟ್ನ ಜಡ್ಜ್ ಮಾಡಬೇಡಿ, ಹೇಗೆ ಫೇಸ್ ವಾಶ್ ಮಾಡಿದ್ನಲ್ಲ ಸ್ವಲ್ಪ ವೆಟ್ ವೆಟ್ ಹಂಗೆ ಇದೆ. I'll be changing in some time. So ನಾನು ಆಲ್ರೆಡಿ ಹೇಳಿರೋ ಹತ್ರ ಸ್ವಲ್ಪ ಹಳೆ ಟಿ ಶರ್ಟೇ ಹಾಕ್ಕೊಂಡಿದ್ದೆ. ನೀವು ನೋಡ್ತಾ ಇದ್ದೀರಾ ಶೈನ್, ನನ್ನ ಫೋರ್ಹೆಡಲ್ಲಿ ಯಾವ ಥರ ಶೈನ್ ಹೊಡಿತಾ ಇದೆ ಅಂತ. ಆಲ್ಮೋಸ್ಟ್ ಫೇಶಿಯಲ್ ಹೇರು ಕಡಿಮೆ ಆಗಿಬಿಟ್ಟಿದೆ. ನನ್ನ ಫೇಸ್ಗಿಂತ ನಮ್ಮ ಮಮ್ಮಿ ಫೇಸಲ್ಲಿ ನಾನು ತುಂಬ ಡಿಫ್ರೆನ್ಸ್ ನೋಡಿದೆ. ನೀವು ನೋಡ್ತಾ ಇದ್ದೀರಾ ಅವ್ರ ಕತ್ತಲ್ಲಿರೋ ಕಲರ್ಗೂ ಅವರ ಫೇಸಲ್ಲಿರೋ ಕಲರ್ಗೆ ತುಂಬಾ ಡಿಫ್ರೆನ್ಸ್ ಇದೆ. ಅವ್ರಿಗಂತೂ ತುಂಬ ಇಷ್ಟ ಆಯಿತು.
Oh my God.
So changes ತುಂಬ ಇದೆ ಅಂತ. ಸೊ ನೀವು ಇದು ಸ್ವಲ್ಪ ಟಾಪಲ್ಲಿ ಕ್ಯಾಮ್ರಾ ಎತ್ಕೊಂಡು ಸ್ವಲ್ಪ ಲೈಟ್ ಮುಂದೆನೇ ನಿಂತ್ಕೊಂಡು ಈ ವಿಡಿಯೋ ತೆಗ್ದಿದ್ದೀನಿ. ಡಿಫ್ರೆನ್ಸ್ ನೀವು ನೋಡ್ಬೋದು. ಫೇಶಿಯಲ್ ಹೇರ್ ಕೂಡ ಹೋಗಿದೆ ಆ್ಯಂಡ್ ಶೈನ್ ಬಂದಿದೆ. ಸೊ ಸ್ಕಿನ್ ಟೋನಲ್ಲಿ ಸ್ವಲ್ಪ ತುಂಬ ಡಿಫ್ರೆನ್ಸ್ ಕಾಣ್ತಾ ಇದೆ.
ಲೈಕ್ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಟು ಬಿ ರಿಯಲಿ ಫ್ರ್ಯಾಂಕ್.
ಆ್ಯಂಡ್ ಇದು ವಿತೌಟ್ ಲೈಟ್ ಜಸ್ಟ್.
ಸ್ವಲ್ಪ ಜಾಸ್ತಿನೇ ಕಲ್ಸ್ಕೊಂಬಿಟ್ವಿ ಅನ್ಸುತ್ತೆ. It's been very long time that we didn't use this pack. ಸ್ವಲ್ಪ ಜಾಸ್ತಿನೇ ಕಲ್ಸ್ಕೊಂಬಿಟ್ವಿ. ಸೊ ನೆಕ್ಸ್ಟ್ ಟೈಮ್ ಒಂದು ಸ್ಪೂನ್ ಹಾಕಿದ್ರೆ ಸಾಕು. I thought we thought ನಂಗೆ ಇಬ್ರಿಗೂ ಅಲ್ವಾ, ಸ್ವಲ್ಪ ಜಾಸ್ತಿ ಕಲ್ಸ್ಕೊಳ್ಳೋಣ ಅಂತ, ಬಟ್ ಸ್ವಲ್ಪ ಜಾಸ್ತಿನೇ ಆಗೋಯ್ತು, ಸ್ವಲ್ಪ ವೇಸ್ಟ್ ಆಯಿತು. That's okay. So ಒಂದೊಂದು ಸ್ಪೂನ್ ಸಾಕು ಅನ್ಸುತ್ತೆ if you are planning to mix, I mean use this pack. And yes, ನೀವೇ ನೋಡ್ತಾ ಇದ್ದೀರಾ ರಿಸಲ್ಟ್ಸ್, ಲೈಕ್ ಇನ್ಸ್ಟೆಂಟ್ ಗ್ಲೋ ಥರ. I don't know how much it is satisfying in the camera, like through camera, but ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. I think dry skin ಅವರು ಜಾಸ್ತಿ ಬಳಸೋಕೆ ಹೋಗಬೇಡಿ. ಸೊ ಡ್ರೈ ಸ್ಕಿನ್ ಅವರು ಅವಾಯ್ಡ್ ಮಾಡಿ ಆ್ಯಂಡ್ ರೋಸ್ ವಾಟ್ರ್ ಏನು ಯೂಸ್ ಮಾಡಬೇಡಿ ಇದ್ರ ಜೊತೆಗೆ, ತುಂಬ ಡ್ರೈ ಸ್ಕಿನ್ ಇದ್ದರೆ. So yes, you can go for twice or thrice per week, ನಿಮ್ಗೆ ಯಾವ ಥರ ಸೂಟ್ ಆಗ್ತಾ ಇದೆ ಈ ಪ್ಯಾಕ್ ಅನ್ನೋದ್ರ ಮೇಲೆ. So thank you, keep watching, bye.